MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಇದರಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಹೇಳ್ಬಿಟ್ಟು ನಮ್ಮ ನಿಮಗೂ ಸಹ ಅದು ಅನ್ವಯಿಸ್ತದೆ. ಅದರ ಪ್ರತಿ ಕಾನೂನು ಸಹ ನಿಮ್ಗೆ ಅವಶ್ಯಕತೆ ಇರ್ತದೆ. ಆ ಕಾರಣದಿಂದ ನಾವು ಇವತ್ತು ಉಚಿತ ಕಾನೂನು ಸೇವಾ ಸಮಿತಿ ಮುಳಬಾಗಿಲು ತಾಲೂಕು ಅವರ ವತಿಯಿಂದ ನಾವು, ನಾನು ಮತ್ತು ಕೆ ನಾಗರಾಜ, ಅದೇನೇ ಕೆಲಸ ಆಗಿರಲಿ, ಯಾರು ದುಡ್ಡು ಕೊಟ್ಟು ಕೆಲಸ ಮಾಡ್ತಾರ ಅವರೇ ಮಾಲೀಕ ಅಂತ. ಯಾರು ದುಡಿಮೆ ಮಾಡಿ ಪ್ರತಿಫಲವಾಗಿ ತಮ್ಮ ಕೂಲಿಯನ್ನು ಯಾರು ತಗೊಳ್ತಾರೋ ಅವರೆಲ್ಲನೂ ಕಾರ್ಮಿಕ. ಯಾರು ದಿನ ದಿನನಿತ್ಯ ಹಗಲೆಲ್ಲ ದುಡಿದು ಸಾಯಂಕಾಲ ಅದಕ್ಕೆ ಪ್ರತಿಫಲವಾಗಿ ಯಾರು ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಇವತ್ತು ಪ್ರಪಂಚದಲ್ಲಿ ಎಲ್ಲ ವರ್ಗದಲ್ಲಿ ಯಾರು ದುಡಿದು ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರೂ ಸಹ ಕಾರ್ಮಿಕರೇ. ಇವನ್ನು ಎಲ್ಲ ಏನು ದೊಡ್ಡ ದೊಡ್ಡ ಕಾರ್ ಕಾರ್ಖಾನೆಗಳೆಲ್ಲ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಎಲ್ಲ ಫೀಲ್ಡಲ್ಲಿ ಇವನ ನಮ್ಮ ವ್ಯವಸಾಯದಲ್ಲಾಗಿರ್ಬೋದು, ಮತ್ತು ಬೀಡಿ ಸುತ್ತೋದ್ರಲ್ಲಿ, ಸೈ ವರ್ಕ್ಶಾಪಲ್ಲಿ, ಎಲ್ಲ ರೀತಿಯಲ್ಲಿ ಕಟ್ಟಡ ಕಾರ್ಮಿಕರ, ಕೇವಲ ಕಟ್ಟಡ ಕಾರ್ಮಿಕರಲ್ಲ, ಯಾರು ಪ್ರತಿನಿತ್ಯ ದುಡಿದು ತಮ್ಮ ದುಡಿಮೆಗೆ ಪ್ರತಿಫಲವಾಗಿ ಹಣವನ್ನು ಪಡ್ಕೊಳ್ತಾರೋ ಅವರೆಲ್ಲರನ್ನೂ ಸಹ ಕಾರ್ಮಿಕರು ಅಂತಲೇ ಭಾವಿಸ್ಬೇಕು. ಅದರಲ್ಲಿ ಇವತ್ತು ಏನು ಕಟ್ಟಡ ಕಾರ್ಮಿಕರ ಸಂಘ ಅನ್ನೋದು ಇವತ್ತು ಕೈ ಎತ್ಕೊಂಡು ಇವತ್ತಿನ ವಿಶೇಷ ನಿಮಗೋಸ್ಕರ ಹಬ್ಬ ಅಂತ ಏನು ಮೇ ಫಸ್ಟು ನಿಮಗೋಸ್ಕರ ಕಾರ್ಮಿಕರ ದಿನಾಚರಣೆಯನ್ನು ವಿಶ್ವ ವಿಶ್ವಸಂಸ್ಥೆಯು ಈ ದಿನವನ್ನು ನಿಗದಿಪಡಿಸಿದ್ದು, ಈ ಒಂದು ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನು ಇವತ್ತು ಎಲ್ಲ ವರ್ಷ ಪೂರ್ತಿ ಎಲ್ಲ ದುಡಿದ್ರು ಬೇರೆ ಬೇರೆ ಏನು ಎಲ್ಲ ಇದ್ರೂ ಇವತ್ತು ಮಾತ್ರ ಕಾರ್ಮಿಕ ದಿನಾಚರಣೆ ಅಂತ ನಮ್ಮ ನಿಮಗೆ ರಜೆ ಘೋಷಿಸಿ ಮತ್ತೆ ಇವತ್ತು ಹಬ್ಬ ಆಚರಿಸ್ಕೊಳ್ಳೋದಕ್ಕೆ ಒಂದು ವಿಶೇಷ ದಿನತೆ ಅಂತ ಸಹ ಹೇಳ್ಬೋದು. ಈ ಒಂದು ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನ ಈ ಮೊದಲ ಬಾರಿಗೆ ನಮ್ಮ ವಿಶ್ವಸಂಸ್ಥೆಯಲ್ಲಿ ತರಲಾಯಿತು. ನಮ್ಮ ಈ ಭಾರತ ದೇಶವೇ ಅಲ್ಲ, ಇಡೀ ಪ್ರಪಂಚದಲ್ಲೇನೆ ಸಹ ಈ ಒಂದು ದಿನಾಚರಣೆ ಕಾರ್ಮಿಕ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇರ್ತಾರೆ, ಮಾಡಲಾಗಿದೆ. ಈ ಒಂದು ನಮ್ಮ ಭಾರತ ಸಂವಿಧಾನದ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ನಮ್ಮ ಭಾರತ ಸರ್ಕಾರದ ಕಾರ್ಮಿಕ ಸಚಿವರಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೇಮಕಗೊಂಡರು. ಆವಾಗೇ ನಮ್ಮ ದಿನಗೂಲಿ ಏನು ನಿಮ್ಮ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲ ಏನಿದೆ, ದಿನಗೂಲಿ ಏನು ಫಿಕ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆವಾಗ ದಿನಗೂಲಿಯನ್ನು ಫಿಕ್ಸ್ ಮಾಡಿ ಇಷ್ಟು ನಿಗದಿ ನಿಗದಿತ ದಿನಗೂಲಿ ಮಾಡೋದು, ಮತ್ತೆ ನಿಗದಿತ ಅವಧಿ ಏನು.